ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೀಡಿಂಗ್ ಏನಪ್ಪಾ ಅಂದ್ರೆ, ನಮ್ಮ ಆನ್ಸಿಸ್ಟರ್ಸ್ ಅಂದ್ರೆ ನಮ್ಮ ಪೂರ್ವಜರು ಯಾವ ಸಂದೇಶ ನಮಗೆ ನೀಡ್ತಾ ಇದ್ದಾರೆ, ಅವರು ನಮಗೆ ಯಾವ ನಂಬರ್ ಮುಖಾಂತರ ನಮ್ಮನ್ನು ಸಂಪರ್ಕಿಸಲು ಇಷ್ಟಪಡುತ್ತಾರೆ, ಅಂದ್ರೆ ಇಷ್ಟಪಟ್ಟಿದ್ದಾರೆ, ನಿಮಗೆ ಯಾವ ರೀತಿ ಸಂದೇಶ ಕೊಟ್ಟಿದ್ದಾರೆ ಅನ್ನೋದನ್ನು ಸಹಿತ ಇವತ್ತು ನೋಡೋಣ. ಮತ್ತೆ ಅವರು ನಿಮಗೆ ಯಾವ ತರ ಗೈಡೆನ್ಸ್ ಮಾಡ್ತಾರೆ ಅನ್ನೋದನ್ನು ಸಹಿತ ಇವತ್ತು ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತೆ ಇದು ವೈಯಕ್ತಿಕ ರೀಡಿಂಗ್ ಆಗಿರಲು ಆಗಿರುವುದಿಲ್ಲ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದವರು ಸ್ಕಿಪ್ ಮಾಡಿ. ಓಕೆ, ಇವತ್ತಿನ ರೀಡಿಂಗ್ ನೋಡೋಣ. ಮತ್ತೆ ಏಂಜಲ್ಸ್ ಮೆಸೇಜ್ ಅನ್ನು ಸಹಿತ ತಗೊಳ್ಳೋಣ. ಇವತ್ತು ಯಾವ ರೀತಿ ನಮಗೆ ನಮ್ಮ ಪೂರ್ವಜರು ನಮಗೆ ಏನೆಲ್ಲ ಸಂದೇಶ ಕೊಡಲು ಇಷ್ಟಪಡ್ತಾರೆ ಅನ್ನೋದನ್ನ ನೋಡೋಣ. Okay, thank you, thank you sir, thank you, thank you spirit, thank you so much. ನಿಮ್ಮ ನಿಮ್ಮ ಪೂರ್ವಜರು ನಿಮಗೆ ಯಾವ ರೀತಿ ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ, ನಿಮಗೆ ಯಾವ ತರ ಗೈಡೆನ್ಸ್ ಮಾಡಿದ್ದಾರೆ ಇಷ್ಟು ದಿನ ಅನ್ನೋದನ್ನ ನೋಡೋಣ. ಇಷ್ಟು ದಿನ ನಿಮಗೆ ಯಾವ ನಂಬರ್ ಕಂಡಿತ್ತು ಅಂದ್ರೆ ನಿಮಗೆ, ಸಾರಿ, ನಾನು ಸ್ಪ್ರೆಡ್ ಮಾಡುವಾಗ ತಾನಾಗೆ ಬಂದು ನಿಮಗೆ ಗೈಡ್ ಮಾಡೋಕ್ಕೆ ಆ ನಂಬರ್ ಆ ತಾನಾಗೆ ಬಂದು ಬಂದಿದೆ. ಅಂದ್ರೆ ಏನು ಇಂಪಾರ್ಟೆಂಟ್ ನಿಮಗೆ ತಿಳಿಸುವಂತಹ ನಂಬರ್ ಆಗಿದೆ ಅದು. Okay, thank you, thank you spirit, thank you. Okay, four of swords, page of pentacle, three of pentacle, nine of wands, ten of pentacle. Wonderful. ನಿಮ್ಮ ಆನ್ಸಿಸ್ಟರ್ಸ್ ಯಾವ ತರ ಸಂದೇಶ ಕೊಡ್ತಾರಪ್ಪ ಅಂದ್ರೆ ಹಣದ ವಿಚಾರವಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ಪೆಂಟಿಕಲ್ ವಿಚಾರವಾಗಿ ಬಂದಿದೆ ಅಂದ್ಮೇಲೆ ಇಲ್ಲಿ ಬಾಟಮ್ ಆಫ್ the card ಇಲ್ಲಿ ಸೆವೆನ್ ಬಂದಿದೆ. ಇದು ಸಹಿತ ನಿಮ್ಮ ಸೋಲ್ ಜರ್ನಿ ಅಥವಾ ನಿಮ್ಮ ಹಣಕಾಸಿನ ವಿಚಾರಕ್ಕೆ ಜಾಸ್ತಿ ಇಂಪಾರ್ಟೆಂಟ್ ಕೊಡುತ್ತೆ. ನೋಡೋಣ ಈಗ ಇವತ್ತಿನ ರೀಡಿಂಗ್. ಇಲ್ಲಿ ನಿಮಗೆ ಆನ್ಸಿಸ್ಟರ್ ಏನಪ್ಪ ತಿಳಿಸ್ಕೊಡ್ತಾ ಇದ್ದಾರೆ ಅಂದ್ರೆ, ನೀವು ರೆಸ್ಟ್ ತಗೋತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ರೆಸ್ಟ್ ಅಂಡ್ ಪೀಸ್ ಆಗಿದ್ದೀರಾ. ಅಂದ್ರೆ ನೀವು ತುಂಬಾನೇ ಸ್ಟ್ರಾಂಗ್ ಇದ್ದಂತಹ ವ್ಯಕ್ತಿ ಇವಾಗ ಯಾವುದೇ ತರದಲ್ಲಿ ಕಷ್ಟ ಪಡಕ್ಕಾಗದೆ ನೀವು ರೆಸ್ಟ್ ಮಾಡಲು, ಅಂದ್ರೆ ನಿಮ್ಮ ಪೊಸಿಷನ್, ನಿಮ್ಮ ಮೈಂಡ್, ನಿಮ್ಮ ಫೋಕಸ್, ನಿಮ್ಮ ಇಂಟೆಲಿಜೆನ್ಸ್, ನಿಮ್ಮ ಲಾಜಿಕ್, ನಿಮ್ಮ ಥಾಟ್ಸ್, ನಿಮ್ಮ ವರ್ಡ್ಸ್ ಅಂದ್ರೆ ಆಕ್ಷನ್, ನೀವು ಎಲ್ಲದನ್ನು ನಿಲ್ಲಿಸಿ ರೆಸ್ಟ್ ತಗೋತಾ ಇದ್ದೀರಾ. ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಅಥವಾ ಏನು ನಿಮ್ಮ ಮನಸ್ಥಿತಿ ಏನಾಗಿದೆ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ? ನಿಮ್ಮ ಜೀವನದಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನೋದನ್ನ ನೀವು ಮರೆತಿದ್ದೀರಾ. ನೀವು ಜೀವನದಲ್ಲಿ ಎಲ್ಲಾನು ಕಳೆದುಕೊಂಡಿದ್ದೀನಿ ಅಂತ ಹೇಳಿ ನಿಮ್ಮನ್ನ ನೀವು ರೆಸ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಅಂದ್ರೆ ನಿಮ್ಮ ಇಂಟ್ಯೂಷನ್, ನಿಮ್ಮ ಇಂಟೆಲಿಜೆನ್ಸ್, ನೀವು ಎಷ್ಟು ಸ್ಟ್ರಾಂಗ್ ಇದ್ರು ನಿಮಗೆ ಅಂದ್ರೆ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಮೇಜರ್ ಆಗಿ ನಿಮ್ಮ ಜೀವನದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ. ನಿಮ್ಮ ನೀವು ತುಂಬಾ ಕಷ್ಟ ಪಡ್ತಾ ಇದ್ರಿ. ಆ ಕಷ್ಟದಿಂದ ನೀವು ಮೇಲೆ ಏಳಕ್ ಆಗದೆ ನೀವು ಏನ್ ಮಾಡ್ತಾ ಇದ್ದೀರಾ, ನನಗೆ ಇದ್ರಿಂದ ಸಾಕು, ನನ್ನ ಜೀವನದಲ್ಲಿ ತುಂಬಾನೇ ನೋವು ಅನುಭವಿಸಿದೀನಿ ಅಂತ ಹೇಳಿ ನೀವು ಏನ್ ಮಾಡ್ತಾ ಇದ್ದೀರಾ, ರೆಸ್ಟ್ ರೆಸ್ಟ್ ಮಾಡ್ತಾ ಇದ್ದೀರಾ. ರೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಮಾನಸಿಕವಾಗಿ ನೊಂದಿದ್ದೀರಾ, ನೀವು ಮಾನಸಿಕವಾಗಿ ಕಿರಿಕಿರಿ ಅನುಭವಿಸಿದಾರ. ನನಗೆ ನೀವು ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರ್ಬೋದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಬ್ರೇಕಪ್ ಆಗಿರ್ಬೋದು, ಅಥವಾ ನಿಮ್ಮ ಯಾ ಕೆರಿಯರ್ ಅಲ್ಲಿ ಅಂದ್ರೆ ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ತೊಂದರೆ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ನಿಮಗೆ ಲಾಸ್ ಅನುಭವಿಸಿರಬಹುದು, ಏನೋ ಒಂದು ನಿಮ್ಮ ಜೀವನದಲ್ಲಿ ಪ್ರಾಬ್ಲಮ್ ಆಗಿದೆ. ಆ ಪ್ರಾಬ್ಲಮ್ ಅನ್ನ ನಿಮಗೆ ಎದುರ್ಸಕ್ ಆಗ್ತಾ ಇಲ್ಲ. ಅಂದ್ರೆ ನೀವು ಫುಲ್ ನೀವು ತುಂಬಾನೇ ಇಂಟೆಲಿಜೆಂಟ್, ನಿಮ್ಮ ಥಾಟ್ಸ್ ತುಂಬಾ ಚೆನ್ನಾಗಿದೆ, ನಿಮ್ಮ ವರ್ಡ್ಸ್ ಅಂದ್ರೆ ಆಕ್ಷನ್, ನೀವು ಆಕ್ಷನ್ ತಗೊಳ್ಳುವಂತಹ ವ್ಯಕ್ತಿ, ಅಂತ ವ್ಯಕ್ತಿ ನಿಮ್ಮ ಇಂಟೆಲಿಜೆನ್ಸ್ ತುಂಬಾನೇ ಚೆನ್ನಾಗಿದೆ, ಹೈ ಇದೆ, ಎಲ್ಲನೂ ಚೆನ್ನಾಗಿದೆ, ಎಲ್ಲದರಲ್ಲೂ ನಿನ್ನ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನ ನೀವು ಕಂಡಿದ್ದೀರಾ, ನೀವು ಸಕ್ಸಸ್ ಅನ್ನೋದನ್ನ ನಿಮ್ಮ ಜೀವನದಲ್ಲಿ ಅನುಭವಿಸಿದ್ದೀರಾ, ನ್ಯೂ ಬಿಗಿನಿಂಗ್ ಆಗಿದೆ, ನೀವೆಲ್ಲ ಪ್ರತಿಯೊಂದನ್ನು ನೀವು ಪ್ರಮೋಷನ್ ತಗೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಒಳ್ಳೆ ಸಕ್ಸಸ್ ಕಂಡಿದ್ದೀರಾ, ಎಲ್ಲ ಕಂಡಿದ್ದೀರಾ. ಬಟ್ ಏನಪ್ಪಾ ಒಂದು ಟೈಮ್ ಹೇಗಿರುತ್ತೆ ಅಂದ್ರೆ ನಮ್ಮ ಜೀವನದಲ್ಲಿ ಏನೋ ಒಂದು ನಡಿಬೇಕಾಗಿರುತ್ತೆ, ಅದು ನಡೆದು ಹೋಗಿರುತ್ತೆ. ಅದು ಯಾವುದೇ ಆಗಿರ್ಬೋದು, ನಮ್ಮ ಕಷ್ಟ ನಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಆಗಿರ್ಬೋದು, ಆ ಸಮಸ್ಯೆ ಏನಾಗಿರುತ್ತೆ ಒಂದೊಂದು ಟೈಮು ಮನುಷ್ಯನನ್ನ ತುಂಬಾನೇ ತಳಗ್ ಬೀಳಿಸ್ಬಿಡುತ್ತೆ. ಆ ಆ ಪರಿಸ್ಥಿತಿ ಈಗ ನಿಮಗ್ ಬಂದಿದೆ. ಅಂದ್ರೆ ಆನ್ಸಿಸ್ಟರ್ಸ್ ಏನ್ ಹೇಳ್ತಾ ಇದಾರೆ ನಿಮಗೆ, ಪೂರ್ವಜರು ಏನ್ ಹೇಳ್ತಾ ಇದಾರೆ, ನೀನು ಅದರಿಂದ ಮೇಲೆದ್ದು ಬಾ, ನಾವು ನಿನ್ನ ಜೊತೆ ಇದ್ದೀವಿ ಅಂತ ಹೇಳಿ ನಿಮಗೆ ತುಂಬಾನೇ ಪ್ರೊಟೆಕ್ಟಿವ್ ಆಗಿ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಅದನ್ನ ಇಗ್ನೋರ್ ಮಾಡಿ ನಿಮ್ಮ ಮನಸ್ಥಿತಿನ ಯಾವ ತರ ಮಾಡ್ಕೊಂಡು ನೀವೇ ಕುಗ್ಗಿಸ್ಕೊಂಡು ನೀವು ರೆಸ್ಟ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಯಾರ ಮಾತನ್ನು ಕೇಳ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಇಲ್ಲಿ ಪೇಜ್ ಆಫ್ ಪೆಂಟಿಕಲ್, ಇಲ್ಲಿ ಇಲ್ಲಿ ನಿಮಗೆ ಹೇಳಿರೋ ಹಾಗೆ ಇಲ್ಲಿ ಜಾಸ್ತಿ ಹಣದ ವಿಚಾರ ಇರ್ಬೋದು. ಯಾಕಂದ್ರೆ ಪೆಂಟಿಕಲ್ ನಿಮ್ ಹಣದ ಹಣದ ವಿಚಾರ ತೋರಿಸ್ತಾ ಇದೆ. ಅಂದ್ರೆ ಪೇಜ್ ಆಫ್ ಪೆಂಟಿಕಲ್ ಅಂತ ಹೇಳಿದ್ರೆ ನಿಮ್ಮ ನೀವು ತುಂಬಾ ಚಿಕ್ಕವರಾಗಿರಬಹುದು, ಅದು ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ದೇನೆ ಇರಬಹುದು. ನೀವು ಯಾವುದೋ ಒಂದು ದುಡುಕಿ ನಿರ್ಧಾರ ತಗೊಂಡಿರ್ಬೋದು. ನೀವು ತುಂಬಾನೇ ಸ್ಟ್ರಗಲ್ ಅನುಭವಿಸಿದ್ದೀರಾ, ಕಷ್ಟ ಅನುಭವಿಸಿದ್ದೀರಾ, ಜೀವನದಲ್ಲಿ ಏರುಪೇರುಗಳು ಇದಾವೆ. ಅಂದ್ರೆ ನೀವು ಯಶಸ್ ಕಂಡಿದ್ದೀರಾ, ನಿಮ್ಮ ಕ್ರಿಯೆ ನಿಮ್ಮ ಕೆಲಸದಲ್ಲಿ ತುಂಬಾನೇ ಇದು ಕಂಡಿದ್ದೀರಾ, ಉತ್ಸಾಹಭರಿತವಾಗಿದ್ದೀರಾ, ಕ್ರಿಯೇಟಿವ್ ಆಗಿದ್ದೀರಾ, ನೀವು ಎಲ್ಲ ಕೆಲಸದಲ್ಲೂ ತುಂಬಾನೇ ಎನರ್ಜೆಟಿಕ್ ಆಗಿದ್ರಿ. ಆದ್ರೆ ಇದು ನಿಮ್ಮ ಸಮಸ್ಯೆ ಏನು, ನೀವು ಯಾವುದ್ರಲ್ಲಿ ಲಾಸ್ ಆದ್ರಿ, ನೀವು ಯಾವ ಸಮಸ್ಯೆಯಲ್ಲಿ ಹೋದ್ರಿ ಅನ್ನೋದು ನಿಮಗೆ, ಯಾಕೆಂದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ಯಾವ ಸಮಸ್ಯೆ ಅಂತ ನಾವು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ನಿಮಗೆ ಸಮಸ್ಯೆ ಬಂದಿದೆ, ಈ ಸಮಸ್ಯೆನ ಎದುರಿಸುವಂತಹ ಶಕ್ತಿ ನಿಮಗಿದೆ, ಬಟ್ ನೀವು ಅದನ್ನ ಎದುರಿಸ್ತಾ ಇಲ್ಲ. ಇಲ್ಲಿ ನಿಮ್ಮ ಆ ಅಂದ್ರೆ ಈಗ ಎಕ್ಸ್ಪೀರಿಯನ್ಸ್, ಈಗ ಒಬ್ಬ ಮನುಷ್ಯನ್ಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಂದ್ರೆ ಏನಿದ್ರು ಮುಂದೆ ಹೋಗ್ತಾನೆ. ಆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ಅಂದ್ರೆ ಮತ್ತೊಬ್ರು ಮಾತು ಕೇಳದೆ ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ನನ್ನಿಂದನೇ ಆಗ್ಬೇಕು, ನಾನೇ ಮಾಡ್ಬೇಕು ಅಂತ ಹೇಳಿ ನಡ್ಕೊಂತು ನಡ್ಕೊಳ್ಳುವಂತಹ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ. ಏನೇ ಇಷ್ಟು ಕಷ್ಟ ಇದ್ರೂ ಸಹಿತ ನಿಮಗದು ಸಕ್ಸಸ್ ಅನ್ನೋದಿದೆ ಮುಂದೆ. ಯೂನಿವರ್ಸ್ ನಿಮಗೆ ಪೂರ್ವಜರು ಹೇಳ್ತಾ ಇದ್ದಾರೆ, ನಿಮಗೆಲ್ಲ ಸಕ್ಸಸ್ ಐತಿ, ಎದ್ದೇಳು, ಮೇಲೆ ಏಳು, ನಾವು ನಿನ್ ಜೊತೆ ಇದ್ದೀವಿ. ಹಣದ ಸಮಸ್ಯೆ ಎಷ್ಟೇ ಇರ್ಬೋದು, ಹಣದಾಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ನೀವು ಮಾಡುವಂತ ಕೆಲಸದಲ್ಲಾಗಿರ್ಬೋದು, ಏನೇ ಒಂದು ವಿಚಾರ ಆಗಿರ್ಬೋದು, ನಿಮಗೆ ನಾವಿದೀವಿ, ಗೈಡ್ ಮಾಡ್ತೀವಿ, ನೀವು ಏಳು ಮೇಲೆ ಅಂತ ಹೇಳಿ ನಿಮ್ಮನ್ನ ಏಳಿಸ್ತಾ ಇದ್ದಾರೆ. ಇಲ್ಲಿ ಸಹಿತ ನಿಮ್ಮ ಪೂರ್ವಜರು, ಇಲ್ಲಿ ಸಹಿತ ನೋಡಿ, ಇಲ್ಲಿ ಇಲ್ಲಿ ಸಹಿತ ನಿಮ್ಮ ಪೂರ್ವಜರು ಹೇಗೆ ತೋರಿಸ್ತಾ ಇದ್ದಾರೆ ಅಂದ್ರೆ, ನನಗೆ ಈ ಕಾರ್ಡು ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಅವ್ರು ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಏನೇ ನಿಮ್ಮ ಹಿಂದೆ ನಿಮಗೆ ಇಲ್ಲಿ ಸಹಿತ ಅದೇ ಹೇಳ್ತು, ನೀವು ಏನೇ ನಿಮ್ಮ ಸಮಸ್ಯೆನ ಅಂದ್ರೆ ಈಗ ಸಮಸ್ಯೆ ಇರುತ್ತೆ, ಆ ಸಮಸ್ಯೆನೇ ಒಂದು ದೊಡ್ಡದಲ್ಲ, ಆ ಸಮಸ್ಯೆಯಿಂದ ಏನಾದ್ರೂ ಪರಿಹಾರ ಪಡ್ಕೋಬಹುದು. ಯಾಕಂದ್ರೆ ಈಗ ಒಬ್ಬ ಗುರು ಇರ್ಬೋದು, ನೀವು ನಂಬಿರುವಂತ ಯಾವ್ದಾದ್ರು ಗುರು ಆಗಿರ್ಬೋದು, ಯಾವ್ದಾರ ದೇವರಾಗಿರ್ಬೋದು, ಸಾಯಿಬಾಬಾ ಅಂದ್ರೆ ಗುರುವಿನ ಸ್ಥಾನದಲ್ಲಿರುವಂತ ವ್ಯಕ್ತಿಗಳು ನಿಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ನೀವು ಗೈಡ್ ತಗೊಂಡ್ರೆ ಅಂದ್ರೆ, ಅಥವಾ ಪೂರ್ವಜರಂತ ಅವ್ರ ಹತ್ರನೇ ಕೇಳ್ಬೇಕು ಅಂತ ಇಲ್ಲ, ನಿಮಗೆ ಯಾರು ನಿಮ್ಮ ಆ ನಿಮಗೆ ಇಷ್ಟವಾದಂತಹ ದೇವರಾಗಿರ್ಬೋದು, ಗುರುಗಳಾಗಿರ್ಬೋದು, ನಿಮ್ಮ ಆ ವ್ಯಕ್ತಿತ್ವಕ್ಕೆ ನಿಮಗೆ ಇಷ್ಟ ಆಗುವಂತಹ ವ್ಯಕ್ತಿಗಳಾಗಿರ್ಬೋದು, ನಿಮಗೆ ಗೈಡ್ ಮಾಡುವಂತಹ ವ್ಯಕ್ತಿಗಳು ನಿಮ್ಮ ಜೊತೆ ಇದ್ದಾರೆ. ಅವರಲ್ಲಿ ನೀವು ಸಲಹೆ ಕೇಳಿದ್ರೆ ಅಂದ್ರೆ ನಿಮಗೆ ನಿಜವಾಗ್ಲೂ ಇದರಲ್ಲಿ ಸಕ್ಸಸ್ ಇದೆ. ಇಲ್ಲಿ ನಿಮ್ಮ ಜೀವನ ಎಷ್ಟೇ ಬ್ಲ್ಯಾಕ್ ಆಗಿರ್ಬೋದು, ಅಂದ್ರೆ ನೀವು ಎಷ್ಟೇ ಕಪ್ಪು ಮಾಡಿ ಮಾಡ್ಕೊಂಡಿರ್ಬೋದು, ಎಷ್ಟೇ ನಾನು ಡಿಪ್ರೆಷನ್ಗೆ ಹೋಗಿರ್ಬೋದು, ನಿಮ್ಮ ಆ ಹಣಕಾಸಿನ ತುಂಬಾ ಲಾಸ್ ಆಗಿದೆ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಲಾ ಪೆಂಟಿಕಲ್ ಬಂದಿದೆ ಅಂದಾಗ ಹಣದಲ್ಲೇ ಲಾಸ್ ಆಗಿದೆ. ಆಮೇಲೆ ರಿಲೇಶನ್ಶಿಪ್ ಅಲ್ಲಿ ಸಹಿತ ಸ್ವಲ್ಪ ಸಮಸ್ಯೆ ಅನ್ಸ ಇರುತ್ತೆ. ಅವೆಲ್ಲ ನೀವೇನ್ ಮಾಡಿದಿರ ಅದನ್ನ ನೂಕಕ್ಕೆ ಆಗಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನೀವಿದ್ದೀರ. ಇದೆ ಇಲ್ಲಿ ಸಕ್ಸಸ್ ಅನ್ನೋದಿದೆ ನಿಮಗೆ. ಬಟ್ ಇವರು ಹೇಳ್ಕೊಡ್ತಾ ಇದಾರೆ, ಹೇಳ್ತಾ ಇದಾರೆ ನಿಮಗೆ ಸಕ್ಸಸ್ ಇದೆ, ನಾನು ನಿಮಗೆ ಏನಿದ್ರು ನಾವು ರೆಡಿ ಇದ್ದೀವಿ ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದಾರೆ. ಬಟ್ ನೀವು ಅದನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ. ಈಗ ಯೂನಿವರ್ಸ್ ಆಯ್ತು, ಆನ್ಸಿಸ್ಟರ್ಸ್ ಆಯ್ತು, ದೇವರಾಯ್ತು, ಎಲ್ಲರೂ ನಿಮ್ ಜೊತೆ ಇದ್ದಾರೆ ಅಂದ್ರೆ ನೀವು ಅದನ್ನ ಏನ್ ಮಾಡ್ತಾ ಇದ್ದೀರಾ, ಇಗ್ನೋರ್ ಮಾಡ್ತಾ ಇದ್ದೀರಾ. ನೀವು ಅದನ್ನ ತಗೋತಾ ಇಲ್ಲ. ಯಾಕೆ ತಗೋತಾ ಇಲ್ಲ? ನೀವು ಅದರಿಂದ ಮುಳುಗ್ಬಿಟ್ಟಿದ್ದೀರಾ, ಮುಳುಗ್ ಹೋಗ್ಬಿಟ್ಟಿದ್ದೀರಾ. ಎಲ್ಲರೂ ನಿಮಗೆ ಗೈಡ್ ಮಾಡ್ತಾ ಇದಾರೆ, ಬಟ್ ನೀವು ಅದರಲ್ಲಿ ಮುಳುಗ್ ಹೋಗಿದ್ದೀರಾ. ನೀವು ಯಾರಾದ್ರೂ ನಿಮಗೆ ಗೈಡೆನ್ಸಿಗೋಸ್ಕರ ನೀವು ಯಾರನ್ನಾದ್ರೂ ಇದು ಮಾಡ್ಕೋಬಹುದು. ಇಲ್ಲಿ ಸಹಿತ ನೈನ್ ಆಫ್ ವಾಂಡ್ಸ್ ಅಂದ್ರೆ ಇಲ್ಲಿ ಯಾವ ತರ ಅಂದ್ರೆ, ನಾನು ನಿಮಗೆ ಹೇಳಿದಂಗೆ ನೀವು ಇಂಟೆಲಿಜೆಂಟ್ ಆಗಿದ್ದೀರಾ, ನೀವು ಕ್ರಿಯೇಟಿವಿಟಿ ಆಗಿದ್ದೀರಾ, ನೀವು ಲಾಜಿಕ್ ವ್ಯಕ್ತಿ, ತುಂಬಾನೇ ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದೀರಾ. ಇಷ್ಟು ನೋಡಿ ಇಲ್ಲಿ ಇಲ್ಲಿ ಕಟ್ಟಿದಾರಲ್ಲ ಪೇಟ, ನೀವು ತುಂಬಾನೇ ಕಷ್ಟಪಟ್ಟಿದ್ದೀರಾ. ಒಂದ್ ಟೈಮಲ್ಲಿ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಅಂದ್ರೆ ಆ ಕಷ್ಟದಿಂದ ಇವೆಲ್ಲವನ್ನೂ ಸಾಧನೆ ಮಾಡಿದೀರಾ. ಆಲ್ರೆಡಿ ನೀವೆಲ್ಲ ಸಾಧನೆ ಮಾಡಿದೀರಾ. ಇಲ್ಲಿ ಕೈಯಲ್ಲೂ ಇದೆ, ನಾನು ಇನ್ನೂ ಸಾಧನೆ ಮಾಡಬಲ್ಲೆ ಅನ್ನೋ ಮನಸ್ಥಿತಿ ನಿಮಗಿದೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮನಸ್ಥಿತಿನ ನೀವು ಆ ನೀವಾಗಿ ನೀವೇ ಹಾಳು ಮಾಡ್ಕೊಂಡಿದ್ದೀರಾ. ಅಂದ್ರೆ ನೀವು ಬ್ಲ್ಯಾಂಕ್ ಆಗಿದ್ದೀರಾ, ನಿಮ್ ಡಿಪ್ರೆಷನ್ಗೆ ಹೋಗಿದ್ದೀರಾ, ಇದು ಯಾವುದು ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ನೀವು ಒಬ್ರೇ ಕೊರಗ್ತಾ ಇದ್ದೀರಾ. ಆ ಒಬ್ರೇ ಕೊರಗೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಯಲ್ಲ. ನೀವು ಮತ್ತೊಬ್ಬರ ಹತ್ರ ಆಗಿರ್ಬೋದು, ನಿಮ್ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಿಮ್ ಮನೇಲೇ ಆಗಿರ್ಬೋದು, ಅಥವಾ ನಿಮಗೆ ಬೇಕಾದಂತಹ ವ್ಯಕ್ತಿಗಳ ಹತ್ರ ಆಗಿರ್ಬೋದು, ಅಥವಾ ದೇವರೇ ಆಗಿರ್ಬೋದು, ಯಾರ ಹತ್ರನಾದ್ರೂ ನಿಮ್ಮ ಸಮಸ್ಯೆನ ಹೇಳ್ಕೊಂಡ್ರಿ ಅಂದ್ರೆ ಆ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ನೀವು ಎಷ್ಟು ನಿಮ್ಮ ಜೀವನದಲ್ಲಿ ಕಷ್ಟಪಟ್ಟು ನೀವು ಮೇಲ್ ಬಂದಿದ್ರಲ್ಲ, ಅವೆಲ್ಲ ನಿಮ್ ಕೈಯಲ್ಲೇ ಇದೆ, ನಿಮ್ ಕೈಯಲ್ಲೇ ಇದೆ. ಸಕ್ಸಸ್ ಅನ್ನೋದು ನಿಮ್ ಕೈಯಲ್ಲೇ ಇದೆ. ನಿಮಗೆ ಅಷ್ಟು ನಿಮಗೆ ಡಿಪ್ರೆಷನ್ ಅಲ್ಲಿ ಇದ್ದೀರಾ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಮೆಡಿಟೇಷನ್ ಮಾಡಿ. ನಿಮ್ ಜೀವನದಲ್ಲಿ ಇನ್ನೂ ಚೆನ್ನಾಗಿ ಗ್ರೋತ್ ಅಲ್ಲಿ ಇನ್ನೂ ತುಂಬಾ ಮೇಲಕ್ಕೆ ಬರ್ತಾರೆ. ಯಾಕೆಂದ್ರೆ ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಎಷ್ಟೋ ಅಂದ್ರೆ ಸೆವೆನ್ ಚಕ್ರಸ್ ಇರುತ್ತೆ ನಮ್ಮ ಬಾಡಿಲಿ, ಆ ಚಕ್ರಸ್ ಆಕ್ಟಿವೇಟ್ ಆಗಿ ನಮ್ಮ ಮನಸ್ಥಿತಿ ಎಷ್ಟು ಎಲ್ಲಾ ರೀತಿಯಿಂದನೂ ಬ್ಯಾಲೆನ್ಸ್ ಆಗುತ್ತೆ. ಆ ಬ್ಯಾಲೆನ್ಸ್ ಆಗೋದ್ರಿಂದ ನಮ್ಮಲ್ಲಿರುವಂತಹ ಎಲ್ಲಾ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ನಮ್ಮಲ್ಲಿರುವಂತಹ ತೊಂದರೆಗಳಾಗಿರ್ಬೋದು, ನಾವು ಹೋಗಿರುವಂತಹ ಡಿಪ್ರೆಷನ್ ಲೆವೆಲ್ ಆಗಿರ್ಬೋದು, ಎಲ್ಲಾನು ನಾವು ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಮೆಡಿಟೇಷನ್ ಮಾಡೋದ್ರಿಂದ ನಾವು ಏನೆಲ್ಲ ಪಡ್ಕೋಬಹುದು ಅನ್ನೋದನ್ನ ನಿಮಗೆ ತುಂಬ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ಹೇಳ್ತೇನೆ. ಯಾಕಂದ್ರೆ ಮೆಡಿಟೇಷನ್ ಮಾಡೋದ್ರಿಂದ ನಾವು ಎಷ್ಟೆಲ್ಲ ನೋವು ಪಡ್ಕೋಬಹುದು, ನಾವು ಎಷ್ಟೆಲ್ಲ ನಾವು ಅದನ್ನ ಅಚೀವ್ ಮಾಡ್ಬೋದು, ನಮ್ಮ ಗೋಲ್ಸ್ ಅನ್ನು ಯಾವ ತರ ನಾವು ಅಚೀವ್ ಮಾಡ್ಕೋಬಹುದು ಅನ್ನೋದನ್ನು ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಎಷ್ಟು ಕಷ್ಟಪಟ್ಟು ಎಷ್ಟು ಕಷ್ಟಪಟ್ಟು ನೀವು ಮೇಲಕ್ಕೆ ಬಂದಿದ್ದೀರಾ, ಅದು ನಿಮ್ ಕೈಯಲ್ಲಿದೆ. ಇಷ್ಟೆಲ್ಲಾ ನಾ ಸಾಧನೆ ಮಾಡಿದೀನಿ, ಇದೊಂದು ನನ್ನ ಕೈಲಿ ಆಗಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ. ಇಲ್ಲ, ನಿಮ್ ಜೊತೆ ಆನ್ಸಿಸ್ಟರ್ಸು ಮತ್ತೆ ನಿಮ್ಮ ಪೂರ್ವಜರು ನಿಮ್ಮ ಜೊತೆ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ನಿಮ್ ಜೀವನದಲ್ಲಿ. ನೋಡಿ, ಇಲ್ಲಿ ನಿಮ್ಮ ಜೀವನಕ್ಕೆ ತುಂಬಾನೇ ಮಾಡಿದ್ದಾರೆ ಅವರು. ಎಂತ ಲಕ್ಸುರಿ ಲೈಫ್ ಕೊಟ್ಟಿದ್ದಾರೆ ಅವ್ರು ನಿಮಗೆ. ನೀವು ಏನ್ ಕೇಳಿದಾರೆ ಅದೆಲ್ಲ ನಿಮ್ ಜೊತೆ ಇದೆ. ಅವ್ರು ನಿಮಗೆ ಎಲ್ಲಾ ಪ್ರಯತ್ನನೂ ಮಾಡಿದ್ದಾರೆ. ನಿಮಗೆ ಹಣ, ನಿಮಗೆ ಹಣದಲ್ಲಿ ಏನಾದ್ರು ಲಾಸ್ ಆಗಿದ್ರೆ ಅಂದ್ರೆ ನಿಮ್ಮ ಆನ್ಸಿಸ್ಟರ್ಸ್ನ ಕೇಳಿ. ನೀವು ಮೆಡಿಟೇಷನ್ ಕುತ್ಕೊಂಡಾಗ ನೀವು ಕೇಳಿ, ಆನ್ಸಿಸ್ಟರ್ ಹತ್ರ ಕೇಳಿ. ಏನಂತ ಕೇಳ್ತೀರಪ್ಪ ಅಂದ್ರೆ, ಮೆಡಿಟೇಷನ್ ಕುತ್ಕೊಂಡಾಗ ನೀವು ಆನ್ಸಿಸ್ಟರ್ ಹತ್ರ ಕೇಳಿ, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ನೀವು ನನ್ನ ಜೀವನಕ್ಕೆ ಏನು ಮಾಡಬೇಕಾಗಿದೆ, ನನಗೆ ನೀವು ಏನು ಕೊಡ್ಬೇಕಾಗಿದೆ ಅದನ್ನೆಲ್ಲ ನೀವು ಕೊಡಿ ಅಂತ ಹೇಳಿ ಅವ್ರ ಹತ್ರ ಕೇಳಿದ್ರಿಂದ ನಿಮ್ಮ ಹತ್ರಗೆ ನಿಮ್ಮ ಲೈಫ್, ನಿಮ್ಮ ಲಕ್ಸುರಿ ಲೈಫ್ ನಿಮ್ಮ ಕೈಗೆ ಬಂದು ಬೀಳುತ್ತೆ. ಯಾಕೆಂದ್ರೆ ಈಗೆಲ್ಲ ಕಳ್ಕೊಂಡಿದ್ದೀರಾ ಅಂತ ಹೇಳಿ ಡಿಪ್ರೆಷನ್ಗೆ ಹೋಗಿದ್ದೀರಾ. ಅವ್ರು ಈಗ ನಾವು ನಿಮ್ ಜೊತೆಗಿದೀವಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನಮ್ಮ ನಿಮ್ಮ ರಿಲೇಶನ್ಶಿಪ್ ಆಗಿರ್ಬೋದು, ಹಣದಲ್ಲಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ನಿಮ್ ಕೆಲಸ ಆಗಿರ್ಬೋದು, ಏನೇ ಒಂದಾಗಿರ್ಲಿ ಅದೆಲ್ಲ ನಿಮಗೆ ನಾವು ಕೊಡ್ತೀವಿ, ನೀವು ನಮ್ಮ ಜೊತೆ ಬನ್ನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮ್ಮ ಜೊತೆ ನೀವು ನಿಂತ್ಕೊಳ್ಳಿ, ನಿಮ್ಮ ಯಾವುದೇ ಸಮಸ್ಯೆ ಇರ್ಬೋದು ಅದರಿಂದ ಹೊರ ಬನ್ನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಿಮಗೆ ಇಷ್ಟು ಸಹಿತ ಅವರು ಇದು ಮಾಡ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನೂ ಸಹಿತ ಅವ್ರ ನಂಬರ್ ಮುಖಾಂತರ ಹೇಳಿದ್ರು ಟ್ವೆಂಟಿ ಟ್ವೆಂಟಿ ಅಂದ್ರೆ ಸ್ಟ್ರೆಂತ್, ನಾವು ನಿನ್ ಜೊತೆ ಇದೀವಿ, ನಿನ್ನ ಇನ್ನರ್ ಪವರ್ನ ನಂಬು, ನೀನು ಕ ಧೈರ್ಯವಾಗಿರು, ನಾವು ನಿನ್ ಜೊತೆ ಇದ್ದೀವಿ, ನಿನ್ನ ಸಪೋರ್ಟಿಗೆ ನಾವು ನಿನ್ ಜೊತೆಗಿರ್ತೀವಿ, ನೀನು ನಿನ್ನ ಜೀವನವನ್ನು ಚಾಲೆಂಜ್ ಆಗಿ ತಗೋ, ನೀನು ಅದನ್ನ ಫೋಕಸ್ ಮಾಡು, ಈ ತರ ನಿಮ್ಗೆ ಮುಂದೆ ನಿಮಗೆ ಸಕ್ಸಸ್ ಆಗುತ್ತೆ ಆಗುತ್ತೆ ಅಂತ ಸಹಿತ ನಿಮಗೆ ಹೇಳ್ತಾ ಇದ್ದಾರೆ. ನೀನು ಎಕ್ಸ್ಪೀರಿಯನ್ಸ್ ಮಾಡು, ನಿನ್ನ ಜೀವನದಲ್ಲಿ ನಾವು ಇದ್ದೀವಿ, ನಾವು ನಿನ್ನ ಜರ್ನಿಗೆ ಸಪೋರ್ಟ್ ಮಾಡ್ತೀವಿ, ನಾವು ನಿನ್ನ ಸೋಲ್ ಆಗಿರ್ತೀವಿ ಅಂತ ಹೇಳಿ ಅವರು ನಿಮಗೆ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದು ಸಹಿತ ಅಷ್ಟೇ, ನೀವು ನಂಬು, ನಿನ್ನ ಮಾತುಗಳನ್ನು ನಂಬು, ನೀನು ಡಿಸಿಷನ್ ತಗೋ, ನಿನ್ನ ನಿರ್ಧಾರ ಸರಿಯಾಗಿ ತಗೋ. ಅಂದ್ರೆ ಇಲ್ಲಿ ನಿನ್ನ ನಿನ್ನ ಗುರಿಯ ಕಡೆ ಫೋಕಸ್ ಮಾಡು, ನೀನು ಹಿಂದೆ ಆಗಿರೋದನ್ನೆಲ್ಲ ಬಿಟ್ಟು ನಿನ್ನ ಗೋಲ್ ಕಡೆ ನೀನು ಫೋಕಸ್ ಮಾಡು, ಅಲ್ಲಿ ನಾವು ನಿನ್ ಜೊತೆ ಇರ್ತೀವಿ, ಚಾಲೆಂಜ್ ತಗೋ, ನೀನು ಏಳು ಮೇಲೆ, ಓಪನ್ ಮೈಂಡ್ ಅಂತ ಹೇಳ್ತಾ ಇದ್ದಾರೆ. ನೀನು ನಂಬು your self, ಅಂದ್ರೆ ನಿನ್ನ ಇದನ್ನ ನೀನು ನಂಬು, ನಿನ್ನ ಮನಸ್ಥಿತಿನ ನೀನು ನಂಬು, ನೀನು ಧೈರ್ಯವಾಗಿರು, ಏನೇ ಆಗಿದ್ರು ನಾವು ನಿನ್ನ ಜೊತೆ ಇದ್ದೀವಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂದ್ರೆ ಗೈಡೆನ್ಸ್ ನಿಮ್ಮ ಆನ್ಸಿಸ್ಟರ್ ಅಂದ್ರೆ ಮತ್ತೆ ನಿಮ್ಮ ಪೂರ್ವಜರು ಸಹಿತ ಹೇಳ್ತಾ ಇದ್ದಾರೆ. ಇಲ್ಲಿ ನಿಮಗೆ ಇದು ಒಂದು ಸಹಿತ ಅಂದ್ರೆ ಏಂಜಲ್ ಸಹಿತ ನಿಮಗೆ ಯಾವ ತರ ಗೈಡ್ ಮಾಡ್ತಾ ಇದಾರೆ, ಯಾವ ತರ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ಸಹಿತ ಇಲ್ಲಿ ನಿಮಗೆ ಹೇಳ್ತೀವಿ. ಚಾಯ್ಸ್ ಎ ನ್ಯೂ ಡೈರೆಕ್ಷನ್ ಅಂದ್ರೆ ನೀವು ಈಗ ಇಷ್ಟು ದಿನ ನೀವು ತಗೊಂಡಿರೋ ಡೈರೆಕ್ಷನ್ ಸರಿ ಇರಲಿಲ್ಲ, ಇನ್ನು ನೆಕ್ಸ್ಟ್ ನೀವು ಒಂದು ಒಳ್ಳೆ ಡೈರೆಕ್ಷನ್ ತಗೊಳ್ರಿ, ಹೊಸ ಡೈರೆಕ್ಷನ್ ತಗೊಳ್ರಿ. ನೀವು ಹೊಸ ಡೈರೆಕ್ಷನ್ ತಗೊಂಡ್ರೆ ಇನ್ನು ನಿಮಗೆ ಸಕ್ಸಸ್ ಇದೆ ಅನ್ನೋದನ್ನ ಏಂಜಲ್ಸ್ ಸಹಿತ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ.
ಅಂದ್ರೆ ನಿಮ್ಮ ಜೀವನವನ್ನು ಇನ್ನೂ ಬ್ಯಾಲೆನ್ಸ್ ಮಾಡಬಹುದು, ನೀವು ಇನ್ನೂ ಒಳ್ಳೆಯದನ್ನ ಒಳ್ಳೆಯದನ್ನ ಪಡ್ಕೋಬಹುದು. ಅಂದ್ರೆ ನೀವು ನಿಮ್ಮ ಡಿಪ್ರೆಷನ್ ಹೊರ ಬನ್ನಿ, ನಿಮಗೆ ನಾವು ಎಲ್ಲ ಇರು ಇದೀವಿ, ನಿಮ್ಮ ಜೀವನಕ್ಕೆ ನಾವು ತುಂಬಾನೇ ಸಪೋರ್ಟಿವ್ ಆಗಿದ್ದೀವಿ, ನಾವು ನೀವು ಕೇಳಿದ್ದನ್ನೆಲ್ಲ ನಾವು ಕೊಡ್ತೀವಿ, ನೀವು ನನ್ನ ನಮ್ಮನ್ನ ನಂಬಿ ನೀವು ಒಳ್ಳೆ ಜೀವನವನ್ನ ಇದು ಮಾಡ್ಕೊ ಮಾಡ್ಕೋಬಹುದು. ಆಮೇಲೆ ನಿಮ್ಮ ಡೈರೆಕ್ಷನ್ ಅನ್ನು ಚೇಂಜ್ ಮಾಡಿ ಅಂತ ಹೇಳಿ ಇಲ್ಲಿ ನಿಮ್ಮ ಆನ್ಸಿಸ್ಟರ್ ಮತ್ತೆ ಗೈಡೆನ್ಸಿಗೆ ಗೈಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಏಂಜಲ್ಸು, ನಿಮ್ಮ ಆನ್ಸಿಸ್ಟರು, ನಿಮ್ಮ ಪೂರ್ವಜರು ನಿಮ್ಮ ಜೊತೆಗೆ ಇದ್ದು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you, thank you. ತುಂಬಾನೇ ಎನರ್ಜಿ ಆಗಿತ್ತು. ನನ್ನ ಮಾತನ್ನು ಒಂದು ಒಂದು ಸರಿನೂ ನನಗೆ ನಿಲ್ಲಕ್ಸ್ ನಿಲ್ಸೋ ನಿಲ್ಸಕ್ ಆಗದಿರೋಷ್ಟು ಎನರ್ಜಿ ಇತ್ತು. ಎನರ್ಜಿ ಅಂದ್ರೆ ಯಾವ ತರ ಅಂದ್ರೆ, ನಮ್ಮ ಪೂರ್ವಜರು ನಮ್ಮನ್ನು ಎಷ್ಟು ಬೆಂಬಲವಾಗಿ ಇಟ್ಕೊಂಡಿರ್ತಾರೆ, ನಮ್ಮ ಜೊತೆಗೆ ಎಷ್ಟು ಇದರಿಂದ ಇರ್ತಾರೆ ಅನ್ನೋದು ಇದೇ ಸಾಕ್ಷಿ. ಯಾಕೆಂದ್ರೆ ನಾನು ಮಾತಾಡ್ತಾ ಇರೋ ಒಂದೊಂದ್ ಮಾತು ಸಹಿತ ನನಗೆ ನಿಲ್ಸಕ್ ಆಗ್ತಿರ್ಲಿಲ್ಲ, ಅಷ್ಟು ಎನರ್ಜಿ ಆಗಿತ್ತು. Okay, thank you ancestor, thank you ಪೂರ್ವಜರಿಗೆ, ನನ್ನ ಪೂರ್ವಜರಿಗೆ thank you, thank you so much. ಈ ವಿಡಿಯೋ ನಿಮಗೂ ಸಹಿತ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much, thank you universe.